ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನಿವಾಗ ಸಸ್ಯಕಾಶಿ ಲಾಲ್ಬಾಗಲ್ಲಿದ್ದೀನಿ. Happy Republic Day two thousand twenty five. ಈ ರಿಪಬ್ಲಿಕ್ ಡೇ ಸ್ಪೆಷಲ್ ಆಗಿ ನಮ್ಮ ಬೆಂಗಳೂರಿನ ಸಸ್ಯಕಾಶಿ ಲಾಲ್ಬಾಗಲ್ಲಿ ಫ್ಲವರ್ ಶೋ ಇದೆ. ಬನ್ನಿ, ಈ ವರ್ಷ ಯಾವ ಕಾನ್ಸೆಪ್ಟ್ ಥೀಮ್ ತಗೊಂಡು ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ.
ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ.
ಆ ಮಹಾಮಹಿಮ ರಾಮನ ಚರಿತ್ರೆಯನ್ನು ಬರೆದ ಮಹಾಕವಿ ವಾಲ್ಮೀಕಿ, ಅವನನ್ನು ಈ ಸಮಯದಲ್ಲಿ ಸ್ಮರಿಸದಿದ್ದರೆ ಅಪಚಾರವಾದೀತು.
ಹೌದು, ನಿಜ. ಪ್ರತಿ ವರ್ಷ ಫ್ಲವರ್ ಶೋನಲ್ಲಿ ಕಾನ್ಸೆಪ್ಟ್ ಆ್ಯಂಡ್ ಥೀಮ್ ತಗೊಂಡು ಫ್ಲವರ್ ಡೆಕೋರೇಷನ್ ಇರುತ್ತೆ. ಅದೇ ರೀತಿ ಈ ಬಾರಿ ಕೂಡ ಒಂದು ಸುಂದರವಾದ ಕಾನ್ಸೆಪ್ಟ್ ಇದೆ. ಅದೇ ರಾಮಾಯಣ ರಚಿಸಿದ ಆದಿಕವಿ ವಾಲ್ಮೀಕಿ ಅವರ ಬೇಸಡು ಕಾನ್ಸೆಪ್ಟ್.
ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ.
ಹಾಯ್ ಫ್ರೆಂಡ್ಸ್, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. Welcome to SUPRITH TALKIES. ನಿಮಗೆಲ್ಲರಿಗೂ ಕರ್ನಾಟಕ ಸರ್ಕಾರ ಮತ್ತು ತೋಟಗಾರಿಕೆ ಇಲಾಖೆಯವರು ನಡೆಸಿಕೊಡುತ್ತಿರುವ ಇನ್ನೂರ ಹದಿನೇಳನೇ fruits and flower show two thousand twenty ಫೈವ್ಗೆ welcome ಮಾಡ್ತಾ ಇದ್ದೀನಿ. ರಿಪಬ್ಲಿಕ್ ಡೇ ಸ್ಪೆಷಲ್ ಆಗಿ ಫ್ಲವರ್ ಶೋ ಎಲ್ಲಿ ನಡೀತಾ ಇದೆ ಅಂತ ನಿಮ್ಗೆ ಎಲ್ಲರಿಗೂ ಹೇಳ್ಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಅದೇ ಸಸ್ಯಕಾಶಿ lalbagh. ಬನ್ನಿ, ಇವಾಗ ಒಂದೊಂದಾಗಿ ವೆರೈಟೀಸ್ ಆಫ್ ಫ್ಲವರ್ ಪರಿಮಳದೊಂದಿಗೆ ವೆರೈಟೀಸ್ ಆಫ್ ಫ್ಲವರ್ ಕಲಾಕೃತಿನ ನೋಡ್ಕೊಂಬರೋಣ ಬನ್ನಿ. ಜನವರಿ ಇಪ್ಪತ್ತಾರು ರಿಪಬ್ಲಿಕ್ ಡೇ ಸ್ಪೆಷಲ್ ಆಗಿ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ರಾಮಾಯಣ ರಚಿಸಿದ ಮಹರ್ಷಿ Valmiki concept based fruits and flower show art ನಡೀತಾ ಇದೆ. ಈ ಫ್ಲವರ್ ಶೋ ಜನವರಿ ಸಿಕ್ಸ್ಟೀನ್ತಿಂದ ಸ್ಟಾರ್ಟ್ ಆದರೆ ಟ್ವೆಲ್ ಡೇಸ್ ಇರುತ್ತೆ.
ನಾನಿವಾಗ ಮೇನ್ ಅಟ್ರಾಕ್ಷನ್ ಗಾಜಿನ ಮನೆ ಒಳಗಡೆ ಬಂದೆ. ನಾನು ಬಂದಿದ್ದ ತಕ್ಷಣ ದೇವಸ್ಥಾನಕ್ಕೆ ಬಂದಂಗೆ ಫೀಲ್ ಆಯಿತು. ಫ್ಲವರ್ ಶೋನಲ್ಲಿ ವಾಲ್ಮೀಕಿ ಅವರ ಥೀಮ್ ಕಾನ್ಸೆಪ್ಟ್ ಆಗಿರೋದ್ರಿಂದ ರಾಮಾಯಣದ ಸಾಕಷ್ಟು ವಿಷಯಗಳು ಮತ್ತು ಕಥೆಯನ್ನು ಹೂವಿನಿಂದ ತೋರಿಸುವ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಈ ಕಲಾವಿದರಿಗೊಂದು ನನ್ನ ನಮಸ್ಕಾರ. ಆದಿಕವಿ ವಾಲ್ಮೀಕಿ ಅವರು ಒಬ್ಬ ಋಷಿ ಮತ್ತು ಸಂಸ್ಕೃತ ಕವಿ. ಮಹಾಕಾವ್ಯ ರಾಮಾಯಣವನ್ನು ಮೊದಲು ರಚಿಸಿದ್ದರಿಂದ ಇವರನ್ನು ಆದಿಕವಿ ಎಂದರು. ಈ ಗಾಜಿನ ಮನೆ ಒಳಗಡೆ ನಡೀತಿರುವ ಫ್ಲವರ್ ಶೋನಲ್ಲಿ ಕಂಪ್ಲೀಟ್ ರಾಮಾಯಣದ ಕಥೆನೇ ಇದೆ. ಇಲ್ಲಿ ನೀವು ವಾಲ್ಮೀಕಿ ಅವರ ಆಶ್ರಮ, ಹುತ್ತ, ತಪಸ್ಸಿಗೆ ಕುಳಿತ ಚಿತ್ರ, ಜಟಾಯು ಪಕ್ಷಿ, ಆಂಜನೇಯ, ಸುಗ್ರೀವ ಮುಂತಾದ ಹೂವಿನಿಂದ ಮಾಡಿದ ಕಲಾಕೃತಿಯನ್ನು ನೀವು ನೋಡ್ಬೋದು. ಇವಾಗ ನೀವು ನೋಡ್ತಾ ಇರೋದು ವಾಲ್ಮೀಕಿ ಅವರ ಆಶ್ರಮ. ಹೂವಿನಿಂದ ಮಾಡಿದ್ದಾರೆ, ಎಷ್ಟು ಸಖತ್ತಾಗಿದೆ ನೋಡಕ್ಕೆ. ವಾಲ್ಮೀಕಿ ಅವರ ಜೀವನದಲ್ಲಿ ಅನೇಕ ದಂತಕಥೆಗಳಿವೆ. ಅದರಲ್ಲಿ ಒಂದು ಕಥೆಯ ಪ್ರಕಾರ ವಾಲ್ಮೀಕಿ ಅವರು ಋಷಿ ಆಗುವ ಮೊದಲು ಒಬ್ಬ ಬೇಡ ಅಂದ್ರೆ ಬೇಟೆಗಾರನಾಗಿದ್ರಂತೆ. ನಂತರ ನಾರದ ಮುನಿಗಳ ಉಪದೇಶದಿಂದ ರತ್ನಾಕರರಾದರು. ಈ ರತ್ನಾಕರರು ಪರಮಾತ್ಮ ಅಂದರೆ ಶ್ರೀರಾಮನನ್ನು ಕುರಿತು ಬಹಳ ವರ್ಷಗಳ ಕಾಲ ತಪಸ್ಸು ಮಾಡಿದಾಗ ಇವರ ಸುತ್ತ ಹುತ್ತ ಬೆಳೆಯಿತು. ಹುತ್ತವನ್ನು ಭೇದಿಸಿಕೊಂಡು ಹೊರಗೆ ಬಂದಾಗ ಇವರಿಗೆ ವಾಲ್ಮೀಕಿ ಅಂತ ಹೆಸರು ಬಂತು. ಇವಾಗ ನೀವು ನೋಡ್ತಾ ಇರೋದು ರಾಮಾಯಣದಲ್ಲಿ ಬರುವ ಸಮುದ್ರಕ್ಕೆ ಸೇತುವೆ ಕಟ್ಟುವಾಗ ರಾಮನ ಕೃಪೆಗೆ ಪಾತ್ರವಾದ ಅಳಿಲು.
ಧನ್ಯನೀ ವಾಲ್ಮೀಕಿ ಮುನಿಯೇ, ಧನ್ಯ ನೀನು ಆದಿ ಕವಿಯೇ, ರಾಮನ ಕಥೆ ಹೇಳಿದೆ, ಶ್ರೀರಾಮನ ಕೊಂಡಾಡಿದೆ.
ನಿಮ್ಮೆಲ್ಲರಿಗೂ ಗೊತ್ತಿದೆ, ಕನ್ನಡದಲ್ಲಿ ಶ್ರೀ ರಾಮಾಯಣ ದರ್ಶನ ಬರೆದವರು ನಮ್ಮ ನಾಡಿನ ಹೆಮ್ಮೆಯ ಕುವೆಂಪು ಅವರು. ಈಗ ರಾಮಾಯಣ ಪರಂಪರೆ ಬಗ್ಗೆ ಸ್ವಲ್ಪ ಮಾತಾಡೋಣ ಅಲ್ವಾ? ವಾಲ್ಮೀಕಿ ಅವರ ಶ್ರೀ ರಾಮಾಯಣ ಕೃತಿ ಹುಟ್ಟಿದಾಗ ಅದು ಬರೀ ಕವಿಕೃತಿ ಆಗಿತ್ತು, ಇಂದು ಪ್ರಕೃತಿ ಆಗಿದೆ. ಭಾರತೀಯ ಬಾಳುವೆಯ ಲೋಕದಲ್ಲಿ ಪರ್ವತ, ನದಿ, ಅರಣ್ಯ, ಸಮುದ್ರ, ಆಕಾಶ ಇರುವಂತೆ ರಾಮಾಯಣವೂ ಇದೆ ಎಂಬ ಕುವೆಂಪು ಅವರ ನುಡಿಯಂತೆ ರಾಮಾಯಣವು ಭಾರತೀಯರ ಬದುಕಿನ ಅವಿಭಾಜ್ಯ ಅಂಗವಾಗಿದೆ.
ಬಹುತೇಕ ಭಾರತೀಯ ಭಾಷೆಗಳಲ್ಲೂ ರಾಮಾಯಣವು ಪುನರೂಪಿತವಾಗಿದೆ. ಸಾವಿರಾರು ಜಾನಪದ ರಾಮಾಯಣಗಳು ರಚಿತವಾಗಿವೆ. ರಾಮಾಯಣವು ಇಡಿಯಾಗಿ ಮತ್ತು ಬಿಡಿಯಾಗಿ ಆಧರಿಸಿದ ಸಾವಿರಾರು ಕತೆ, ಕವಿತೆ, ಕಾದಂಬರಿ, ಖಂಡಕಾವ್ಯ, ಮಹಾಕಾವ್ಯ ಮತ್ತು ಲಾವಣಿ ಹಾಡುಗಳು ಕೂಡ ರಚಿತವಾಗಿದೆ. ನೋಡಿ, ಬೇರೆ ಬೇರೆ ಭಾಷೆಯಲ್ಲಿ ನಮ್ಮ ರಾಮಾಯಣ ರಚಿಸಿದ ಮಹಾನ್ ವ್ಯಕ್ತಿಗಳು ಇವರು. ಇವರಲ್ಲಿ ನಮ್ಮ ನಾಡಿನ ಹೆಮ್ಮೆಯ ಶ್ರೀ ರಾಮಾಯಣ ದರ್ಶನ ಬರೆದ ಕುವೆಂಪು ಅವರು ಕೂಡ ಇದ್ದಾರೆ.
It's beautiful arrangement of flowers here. You can see different type of varieties of pla- uh, flowers here. So God's beauty can be seen here in a, in form of flowers and the colors, shades which are present in these flowers. So it's amazing uh, experience here in Lalbagh Flower Show. Variety of flowers are there, multiple flowers, and the arrangement is done in such a way that these all are looking like you have, you will, you will get a feel of uh, as if you have come to some heaven or to some uh, abroad country. So this is uh, our country, beautiful Bangalore with beautiful weather and beautiful flowers.
ಒಂದು ಬಳಿ ಬಂದು ತಾಕಿತು ಎನ್ನೆದೆಯ, ಏನೆಂದು ಕೇಳಲು ಹೇಳಿತು ಜೇನಂತ ಸಿಹಿ ನುಡಿಯ.
ಹೋದ್ ಸರಿಗಿನ ಈ ಸರಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ಆಮೇಲೆ ಹುತ್ತ ಬಂದಿದೆಯಲ್ಲ, ಅದು ವಾಲ್ಮೀಕಿದು ವಿಭಿನ್ನವಾಗಿ ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿದ್ರೆ ಖುಷಿ ಆಗುತ್ತೆ.
ಸೌತೆಕಾಯಿ ಸೌತೆಕಾಯಿ ಟ್ವೆಂಟಿ ರುಪೀಸ್ ಟ್ವೆಂಟಿ ರುಪೀಸ್ ನೋಡಿ. ಗ್ರೇಪ್ ಜ್ಯೂಸ್, ಮ್ಯಾಂಗೋ ಜ್ಯೂಸ್, ಸೀಬೆಕಾಯಿ, ಲಕ್ಷ್ಮ. ಓಕೆ, ಹಾಂ, ಗುಡ್, ವೆರಿ ಗುಡ್.
ಹೆಂಗಿದೆ ಟೇಸ್ಟ್?
ಹಾಂ, ಹುಡುಗ ಹೆಂಗ ಹುಡುಗ ಹೆಂಗ ಅವನೇ ಹುಡುಗ ಹೆಂಗ ಅವನೇ ಸೂಪರ್ ಅವನೇ.
ಅದು ನ್ಯಾಚುರಲ್ ಬಾದ್ಶಾ ಏನು ಮಾಡೋಕ್ಕಲ್ಲ, ಅದು ನ್ಯಾಚುರಲ್ ಪ್ರಿಸರ್ವೇಟಿವ್ ಪ್ರಿಸರ್ವೇಟಿವ್ ಕೆಮಿಕಲ್ ಇಲ್ಲ, ಅದು ಡೈ ಟೂ ಡೇಸ್ ಅಷ್ಟೇ ವ್ಯಾಲಿಡಿಟಿ.
ಏ, ಡ್ಯಾನ್ಸ್ ಗಿನ್ಸ್ ಎಲ್ಲ ಕಲ್ದೆ ನೀನು ಹೀರೋ ಆಗ್ತೀಯ. ಹಾಂ, ಡ್ಯಾನ್ಸ್ ಎಲ್ಲ ಕಲಿ ಹೀರೋ ಆಗ್ತೀಯ. ಹಾಂ.
Premises clean and beautiful and keep our lalbagh flag flying high. Please throw litter only in the dustbins provided.
Happiness held is a seed. Happiness shared is the flower. Love is the flower you have got to let grow. The earth loves in flower. Happiness is to hold flowers in both hands. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಕಾಂಪಿಟೇಷನ್ಗೆ ಇಳಿಯುವುದಿಲ್ಲ. ಸುಂದರವಾಗಿ ಅರಳುವುದಷ್ಟೇ ಅದರ ಕೆಲಸ.
कूजन्तं राम रामेति मधुरं मधुराक्षरम् आरुह्य कवि।